ಈಗ ಅಳ್ಳು ಹುರಿದು ಹೇಳ್ತೀನಿ ನೋಡ್ರಿ. ಇವು ಅಳ್ಳಿನ ಜೋಳ ರೀ. ನಿನ್ನೆ ಏನು ಮಾಡಿ ಸಳ್ಳ ಮಳ ಹೋದ್ಯಾಡ ನೀರಿನ್ಯಾಗ ಅವನ್ನ ಹಾಕಿ ಐದು ನಿಮಿಷ ಬಿಟ್ಟು ಆಮೇಲೆ ಅರ್ಬ್ಯಾಗ ಒಣಾಕಿದ್ದೀವಿ ರೀ ನಿನ್ನೆ. ಇವ್ನ ಒಣಗ್ಯಾವ್ರಿ. ಇಲ್ಲಿ ನೆರಳಾಗ ಒಣಾಕ್ಬೇಕ್ರಿ ಮನ್ಯಾಗ ಇವನ್ನ ಹಳ್ಳಿನ ಜೋಳನ. ಈಗ ಹುರಿತೀನಿ ನೋಡ್ರಿ. ಈಗ ಒಂದೇ ಮುಟ್ಗೆ ತೊಗೋಬೇಕ್ರಿ. ತೊಗೊಂಡು ಈ ಕಡೆಗೆ ಹಾಕ್ಬೇಕ್ರಿ. ಹಾಕಿ ಅದ್ರ ಮ್ಯಾಗ ಈ ಕಾಟನ್ ಬಟ್ಟೆ ಹಾಕ್ಬೇಕು ನೋಡ್ರಿ. ಹಾಕಿ ಹಿಂಗೆ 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 ಮಾಡ್ಬೇಕ್ರಿ. ಗ್ಯಾಸ್ ಚಲೋ ಐತ್ರಿ ತಳಗ. ಗ್ಯಾಸನ್ನ ಸ್ವಲ್ಪ ಜೋರು ಇಡ್ಬೇಕ್ರಿ. ಅವು ಪಟ್ ಪಟ್ ಅನ್ನೋ ಹೊತ್ನ್ಯಾಗ ಸಣ್ಣ ಮಾಡ್ಬೇಕ್ರಿ. ಹಿಂಗೆ ಒಂದು ಕಾಟನ್ ಬಟ್ಟೆ ಹಾಕಿ ನೋಡ್ರಿ, ಇಲ್ಲಿ ಸಿಡಿತಾವ್ರಿ ಅವು. ಹಿಂಗೆ ಕಡ್ಡಾಡ್ಸ್ಬೇಕ್ರಿ ಹಂಗೆ ಇವ್ನು. ಅಂದ್ರೆ ಹಳ್ಳಿನ ಜೋಳ ಹೆಂಗೆ ಹುರಿದ ಅಂತ ಹೇಳಾಕುಂತೀನಿ ನೋಡ್ರಿ. ಹಿಂಗೆ ಕಡ್ಡಾಡ್ಸ್ಬೇಕ್ರಿ, ಒಟ್ಟು ಬಿಟ್ಟು ಬಿಡ್ಲಾರ್ದಂಗೆ. ಅರ್ಬಿನ ಈ ಕಡೆಗೆ ತುಂಬ ಹಾಕ್ಬೇಕು ನೋಡ್ರಿ. ಈಗ ಅನ್ನ ಕುಂತ ನೋಡ್ರಿ, ಪಟ್ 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 ಅಂತ. ಈಗ ಹಂಗೆ ಕಡ್ಡಾಡ್ಸ್ಬೇಕ್ರಿ ಬಿಡ್ಲಾರ್ದಂಗೆ ಇವನ್ನ. ಅಂದ್ರೆ ಚಲೋ ಹೊತ್ನ್ಯಾಗ ಎಲ್ಲ ಕಡೆ ಹುರಿತಾವ್ರಿ ಅವು. ಈಗ ಗ್ಯಾಸ್ ಸಣ್ಣ ಮಾಡ್ಬೇಕ್ರಿ. ಸಣ್ಣ ಮಾಡಿ ಅರ್ಬಿ ತೆಗಿಬೇಕ್ರಿ. ಈಗ ಈಗ ಆಗೈತೆ ನೋಡ್ರಿ ಹಳ್ಳಿನ ಜೋಳ. ಇವ್ನ ಹಿಂಗೆ ಹುರಿಬೇಕು ನೋಡ್ರಿ. ಸ್ವಲ್ಪ ಸ್ವಲ್ಪ ಹಾಕಿ ಹುರಿರಿ, ಭಾಳ ಹಾಕ್ಬೇಡ್ರಿ. ಒಂದೊಂದ ಮುಟ್ಟಿಗೆ ಹಾಕಿ ಹುರಿಬೇಕು ನೋಡ್ರಿ. ಈಗ ರೀ ಮಸ್ತಾಗೆ ನೋಡ್ರಿ ಹಳ್ಳಿನ ಜೋಳ. ಈಗ ಅಂದ್ರೆ ಹಿಂಗೆ ಕಡ್ಡಾಡ್ಸ್ತೀವಲ್ರಿ, ಅದಕ್ಕೆಲ್ಲ ಚಂದಾಗಿ ಹುಬ್ತಾವ್ರಿ ಇವು. ನೀವು ಹಂಗೆ ಬಿಟ್ರೆ ಹುಬ್ಬಂಗಿಲ್ಲ ರೀ, ಅಳಂಗಿಲ್ಲ ರೀ. ಹಿಂಗತೆ ತಯಾರಾತು ನೋಡ್ರಿ ಹಳ್ಳಿನ ಜೋಳ. ಹೆಂಗೆ ಹುರಿದ ಅಂತ ಹೇಳಿ ನೋಡ್ರಿ.